ಸರ್ವಾಧಿಕಾರಿ ಪ್ರವೃತ್ತಿ ತಲೆ ಎತ್ತುತ್ತಾ ಇದೆ ಅಥವಾ ಎತ್ತಿದೆ ಅನ್ನೋದನ್ನ ನಿನ್ನೆ ಮತ್ತೆ ನಡೆದಂತ ಎರಡು ಘಟನಾವಳಿಗಳಲ್ಲಿ ಸ್ಪಷ್ಟವಾಗಿದೆ. ಅದರಲ್ಲೂ ಮಿಸ್ಟರ್ ನರೇಂದ್ರ ಮೋ ನರೇಂದ್ರ ಮೋದಿಯವರ ನೇತೃತ್ವದ, ಅಮಿತ್ ಶಾ ಮತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿರುವಂತಹ ಭಾರತೀಯ ಜನತಾ ಪಾರ್ಟಿ ಏಕಪಕ್ಷೀಯ ಸರ್ವಾಧಿಕಾರಿ ಧೋರಣೆ ಇವತ್ತು ದೇಶದಲ್ಲಿ ತೋರ್ತಾ ಇದ್ದಾರೆ. ಎರಡು ಬಹಳ ಉತ್ತಮವಾದಂಥ ಸಂದರ್ಭಗಳನ್ನು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಮೊನ್ನೆ ಸುಪ್ರೀಂ ಕೋರ್ಟಿನ ಸಿಜೆ ಮತ್ತು ಅವರ ಬೆಂಚ್ ನಮ್ಮ ರಾಜ್ಯದ ಮೈಸೂರಿನ ಮೂಡಾ ಕೇಸಿನ ಬಗ್ಗೆ ತೀರ್ಮಾನವನ್ನು ಕೊಡುವಂತ ಸಂದರ್ಭದಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥ ಅಭಿಪ್ರಾಯ ನೋಡಿದ್ರೆ, ಈ ದೇಶದಲ್ಲಿ ರಾಜಕಾರಣಿಗಳನ್ನ, ಅದರಲ್ಲೂ ವಿಶೇಷವಾಗಿ ವಿರೋಧ ಪಕ್ಷದ ರಾಜಕಾರಣಿಗಳನ್ನ, ಅವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಿ ಅವರುಗಳನ್ನ ರಾಜಕೀಯವಾಗಿ ಮುಗಿಸಬೇಕು ಅನ್ನುವಂಥ ಸಂಚುಗಳು ನಡೀತಾ ಇದೆ ಅನ್ನುವಂಥ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಸ್ಪಷ್ಟಪಡಿಸಿದ್ದಾರೆ. ಒಂದು ರೀತಿಯಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಇಡಿ ಕೇಸ್ ಹಾಕಿರುವಂಥದ್ದು ಸುಮಾರು ಏಳು ಸಾವಿರದ ನಾನ್ನೂರ ಐದು ಕೇಸುಗಳು. ಅದರಲ್ಲಿ ಸುಮಾರು ನೂರ ತೊಂಬತ್ತು ಮೂರು ಕೇಸುಗಳು ರಾಜಕಾರಣಿಗಳ ಮೇಲೆ ಹಾಕಿದ್ದಾರೆ.
Passive.
ಆದರೆ ಹತ್ತು ವರ್ಷದಲ್ಲಿ ಆಗಿರುವಂತಹ ಶಿಕ್ಷೆ ಕೇವಲ ಎರಡು ಕೇಸುಗಳಲ್ಲಿ ಆಗಿದೆ. ಒಂದು ಸತ್ಯಂ ಕಂಪ್ಯೂಟರ್ಸ್ ಅಲ್ಲಿ, ಇನ್ನೊಂದು ರೋಸ್ ವ್ಯಾಲಿ ಕಂಪನಿ. ಈ ಎರಡರಲ್ಲಿ ಬಿಟ್ಟರೆ ಬೇರೆ ಯಾವ ಇಡಿ ಕೇಸುಗಳಲ್ಲಿ ಶಿಕ್ಷೆ ಆಗಿರುವಂಥದ್ದು ದೇಶದ ಇತಿಹಾಸದಲ್ಲಿ ಕಾಣಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾದ್ರೆ ಕೇಸುಗಳನ್ನು ಹಾಕಿ, ಅದರಲ್ಲೂ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಹಾಕಿ ನೋಡಿ, ನಮ್ಮ ರಾಜ್ಯದಲ್ಲಿ ಈ ಮೂಡಾದಲ್ಲಿ ಹದಿನಾಲ್ಕು ಕೇಸು ಸರೆಂಡರ್ ಮಾಡಾದ ಮೇಲೆ ಹದಿನಾಲ್ಕು ಸೈಟ್ಗಳು ಸರೆಂಡರ್ ಮಾಡಾದ ಮೇಲೆ ಮನಿ ಲಾಂಡ್ರಿಂಗ್ ಪ್ರಶ್ನೆ ಉದ್ಭವನೇ ಆಗೋದಿಲ್ಲ. ಸೊ ಆದರೂ ಸಹ ಇಡಿನವರು ಹೈಕೋರ್ಟಿನ ಆದೇಶದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಕೇಸು ದಾಖಲು ಮಾಡಿ ಏನಾದರೂ ಮಾಡಿ ಕರ್ನಾಟಕದ ರಾಜ್ಯ ಸರ್ಕಾರವನ್ನ, ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಮತ್ತು ಅವರ ಕುಟುಂಬದವರನ್ನ ಇಕ್ಕಟ್ಟಿಗೆ ಸಿಕ್ಕಿಸಬೇಕು ಅಂತ ಹೇಳಿ ಪ್ರಯತ್ನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ಇವತ್ತು ಇಡಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಇಡಿಗೆ ಕಪಾಳ ಮೋಕ್ಷ ಆಗಿದೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಕಪಾಳ ಮೋಕ್ಷ ಆಗಿರ್ತಕ್ಕಂಥದ್ದು ಬಹುಶಃ ನಾನು ಅಂದುಕೊಂಡಿದ್ದೆ. ಈ ಆದೇಶ ಆದ ಮೇಲೆ ಈ ದೇಶವನ್ನ ಆಳ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಫೈನಾನ್ಸ್ ಮಿನಿಸ್ಟರ್ ಮತ್ತು ಪ್ರೈಮ್ ಮಿನಿಸ್ಟರ್ ಈ ದೇಶದ ಜನರ ಕ್ಷಮೆಯನ್ನ ಆಚಿಸ್ ಯಾಚಿಸ್ತಾರೆ ಅಂತೇಳಿ ನಾವು ಭಾವಿಸಿದ್ದೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ಸುಪ್ರೀಂ ಕೋರ್ಟಿನ ಜಡ್ಜಸ್ಸು ಸಹ ನಮ್ಮನ್ನ ಬಾಯಿ ಬಿಡಿಸಬೇಡಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವೇಳಿ ಉಳಿಬೇಕಾದ್ರೆ ನಾನು ಅತ್ಯಂತ ವಿನಮ್ರವಾಗಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ಸಿ ಜೆ ಅವರನ್ನು ವಿನಂತಿ ಮಾಡ್ತೇನೆ, ನೀವು ಬಾಯಿ ಬಿಡಬೇಕು. ಈ ಇಡಿಯವರ ಪ್ರವೃತ್ತಿ ಏನಿದೆ ಅಂತ ಹೇಳಿ ಬಾಯಿ ಬಿಡಬೇಕಾಗಿತ್ತು. ಯಾವುದಾದರೂ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಬಾಯಿ ಬಿಡಬೇಕು, ಯಾವ ರೀತಿ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಅಂತೇಳಿ. ಅಂತವ್ರು ಯಾರು? Vice President of India Dhankhar ಅವರುಗಳನ್ನ ಅವರು ವರ್ಮಾ ಅನ್ನುವಂತ ಸೋ ಒಬ್ಬ ಜಡ್ಜ್ ಮೇಲೆ ಇಂಪೀಚ್ಮೆಂಟ್ಗೆ ನೋಟಿಸ್ ತೆಗೆದುಕೊಂಡ್ರು ಮೊದಲು ವಿರೋಧ ಪಕ್ಷದಿಂದ ಅಂತೇಳಿ. ಅರೆ, ಸಂವಿಧಾನದತ್ತವಾಗಿ ಕ್ರಿಯೇಟ್ ಆಗಿರುವಂತ President and Vice President, not only Vice President, ಅವರು ರಾಜ್ಯಸಭೆಯ ಚೇರ್ಮನ್ ಇದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಒಂದು ನೋಟಿಸ್ ಮೂವ್ ಮಾಡಿದ್ರೆ ಅದನ್ನ ಸ್ವೀಕಾರ ಮಾಡಿದ್ರು ಅನ್ನುವಂತ ಹಿನ್ನೆಲೆಯಲ್ಲಿ, ಅದರ ಜೊತೆಗೆ ವಿರೋಧ ಪಕ್ಷದ ಸದಸ್ಯರುಗಳ ಜೊತೆನಲ್ಲಿ ಮಾತನಾಡಿದ್ರು ಅನ್ನುವಂತ ಹಿನ್ನೆಲೆಯಲ್ಲಿ ಅವರ ರಾಜೀನಾಮೆ ನೀಡತಕ್ಕಂತ ಸಂದರ್ಭ ಸೃಷ್ಟಿ ಮಾಡಿರ್ತಕ್ಕಂಥದನ್ನು ನೋಡಿದ್ರೆ it is a clear indication ಆ ಈ ಸೆಟಪ್ ಅಲ್ಲಿ ಸರ್ವಾಧಿಕಾರಿ ಪ್ರವೃತ್ತಿ ಇದೆ. ಒಂದು ಕಡೆ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಮೇಲೆ ದಾಳಿ, ಇನ್ನೊಂದು ಕಡೆ ವಿರೋಧ ಪಕ್ಷಗಳ ಮೇಲೆ ದಾಳಿ ನಡೆಸ್ತಕ್ಕಂಥದನ್ನ ಇವತ್ತು ನರೇಂದ್ರ ಮೋದಿ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ರಾಷ್ಟ್ರ ಮಟ್ಟದಲ್ಲಿ ನಡೆಸ್ತಾ ಇದ್ದಾರೆ. ಬಹುಶಃ ನನಗೆ ಅನಿಸುತ್ತೆ ಮೋದಿಯವರು ಯಾವ ಮುಖ ಇಟ್ಟುಕೊಂಡು ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ, ಪ್ರಜಾಪ್ರಭುತ್ವ ವ್ಯವಸ್ಥೆ ಬಗ್ಗೆ ಮಾತನಾಡ್ತಾರೆ? ಯಾರು ವೈಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಈ ರೀತಿ ಅಪಮಾನ ಮಾಡಿ ವಿತಿನ್ ಅವರ್ಸ್ ಅಲ್ಲಿ ಅವರ ರಾಜೀನಾಮೆ ತೆಗೆದುಕೊಂಡು ಇಮ್ಮಿಡಿಯೇಟ್ ಅಕ್ಸೆಪ್ಟ್ ಮಾಡಿಕೊಂಡಿರ್ತಕ್ಕಂಥದ್ದು ಬಹುಶಃ ಇತಿಹಾಸದ ಯಾವುದೇ ಸಂದರ್ಭದಲ್ಲಿ ಆಗಿಲ್ಲ.
ಅವರಿಗೆ ಆರೋಗ್ಯ, ಅವರೇ ಹೌಸನ್ನು ಅಟೆಂಡ್ ಮಾಡ್ತಾರೆ, ಅಡ್ವೈಸರಿ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡ್ತಾರೆ, ಹುಷಾರಿಲ್ಲ ಅನ್ನುವಂಥದ್ದು ಜಸ್ಟ್ ಎ ಲೇ ಎಕ್ಸ್ಕ್ಯೂಸ್. ಸೊ ರಾಜಕೀಯ ಪ್ರೇರಿತವಾದಂಥ ಹಿನ್ನೆಲೆಯಲ್ಲಿ ಅವರು ಅದರಲ್ಲೂ ವಿಶೇಷವಾಗಿ ಜುಡಿಷಿಯರಿ ಮತ್ತು ಪಾರ್ಲಿಮೆಂಟ್ನ ವಿಚಾರ ಬಗ್ಗೆ ನಡೀತಾ ಇದ್ದಂಥ ಡಿಬೇಟ್ಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಅಭಿಪ್ರಾಯಗಳು ಮತ್ತು ಯಾರು ಭ್ರಷ್ಟ ವರ್ಮಾ ಅನ್ನುವಂಥ ಜಡ್ಜ್ ಅವರನ್ನ ಡಿಸ್ ಅವರನ್ನ ಇಂಪೀಚ್ಮೆಂಟ್ ಮಾಡ್ತಕ್ಕಂಥ ಅದಕ್ಕೆ ನೋಟಿಸ್ ಅನ್ನ ಸ್ವೀಕಾರ ಮಾಡಿದ್ರೆ ಅದನ್ನೇ ನೆಪವಾಗಿ ಇಟ್ಟುಕೊಂಡು ಅವರು ರಾಜೀನಾಮೆ ಪಡೆದಿರೋದಿದೆಯಲ್ಲ, ಎಲ್ಲೋ ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯವರು ಭ್ರಷ್ಟಾಚಾರದಲ್ಲೂ ಸಹ ಕುಮ್ಮಕ್ಕು ಮಾಡ್ತಕ್ಕಂಥ ಪ್ರವೃತ್ತಿ ಕಾಣ್ತಾ ಇದೆ. ಬಹುಶಃ ನನಗೆ ಅನಿಸುತ್ತೆ ಈ ಹಿನ್ನೆಲೆಯಲ್ಲೂ ಸಹ ಪ್ರಧಾನಮಂತ್ರಿಗಳು ದೇಶದ ಜನರ ಕ್ಷಮೆಯನ್ನು ಯಾಚಿಸಬೇಕು ಅಂತ ಹೇಳಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ.